2-3 ದಿನಗಳಿಂದ ಮಾಧ್ಯಮದಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಆರೋಪಗಳು ನನ್ನ ಶ್ರೀಮತಿಯವ್ರ ಮೇಲೆ ಹಾಗೂ ಮಂಜಣ್ಣವ್ರ ಮೇಲೆ ಏನು ಆರೋಪಗಳು ಬಂದಿದೆ, ಅದಕ್ಕೆ ಕ್ಲಾರಿಫಿಕೇಷನ್ನ ಕ್ಲಾರಿಟಿಯಾಗಿ ನಿಷ್ಪಕ್ಷಪಾತವಾಗಿ ಕೊಡೋದಕ್ಕೆ ನಾನು ಇವತ್ತಿನ ದಿನ ಇಲ್ಲಿ ಬಂದಿದ್ದೀನಿ. ಎಲ್ಲರಿಗೂ ಅನ್ನಿಸ್ಬೋದು, ಯಾತಕ್ಕೆ ಒಬ್ಬರೇ ಬಂದು ಕೂತಿದ್ದಾರೆ ಅಂದ್ಬಿಟ್ಟಿದ್ದೇನೆ. ಯಾತಕ್ಕೆ ನಾನು ಒಬ್ಬನೇ ಬಂದು ಕೂತಿದ್ದೀನಿ ಅಂತಂದರೆ, ಇದು ಪ್ಯೂರ್ಲಿ ನನ್ನ ಶ್ರೀಮತಿಯವ್ರ ಮೇಲೆ ಹಾಗೂ ಅಣ್ಣನ ಮೇಲೆ ಬಂದಿರೋ ಅಂಥ ಆರೋಪ ಆಗಿರೋದ್ರಿಂದ ನಾನು ನನ್ನ ಕುಟುಂಬದ ಪರವಾಗಿ ನಾನು ಒಬ್ಬನೇ ಬಂದು ಕೂತ್ಕೊಂಡು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀನಿ. ನೋಡಿದಾಗ ಅವರ ಅಕ್ಕಪಕ್ಕದಲ್ಲಿ ರಾಹು ಕೇತುಗಳಿದ್ರಲ್ಲ, ಅವ್ರಗಳ ಮಾತುಗಳನ್ನ ನಂಬ್ಕೊಂಡ್ಬಿಟ್ಟಿದ್ದೇನೆ, ಕರೆಕ್ಟಾಗಿ ಸ್ಟಡಿ ಮಾಡ್ದೇನೆ ಅವ್ರುಗಳು ಪತ್ರಿಕಾಗೋಷ್ಠಿ ಮಾಡಿರೋ ಅಂಥದ್ದು. ಅದಕ್ಕೆ 100% ವಿರೋಧ ವ್ಯಕ್ತ. ಅವ್ರಿಗೆ ಒಂದು ಸ್ವಲ್ಪ ಅಕ್ಕಪಕ್ಕದಲ್ಲಿ ಇರೋರಿಗೆ ಯಾರು ಹೇಳ್ಕೊಟ್ಟಿದ್ದಾರೆ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಅವ್ರಿಗೇನಾರ ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಏನಂತ ಏನಾರ ಇದ್ರೆ ಅವರು ಕರೆಕ್ಟಾಗಿ ಡಾಕ್ಯುಮೆಂಟೇಶನ್ಗಳನ್ನ ಕರೆಕ್ಟಾಗಿ ನೋಡಬೇಕಾಗಿರೋಂಥದ್ದು. ಡಾಕ್ಯುಮೆಂಟೇಶನ್ನ ಪರಿಶೀಲನೆ ಮಾಡ್ಬಿಟ್ಟಿದ್ದೇನೆ ಆರೋಪ ಮಾಡಬೇಕು. ಸುಮ್ಮನೆ ತೇಜೋವಧೆ ಮಾಡೋದಲ್ಲ. ಕೂತ್ಕೊಂಡ್ಬಿಟ್ಟಿದ್ದೇನೆ, ಬಾಯಿಗೆ ನಾಲಿಗೆ ಇಲ್ಲಿ ಮೂಳೆ ಇಲ್ಲ ಅಂದ್ಬಿಟ್ಟಿದ್ದಾನೆ, ಏನೋ ಮಾತಾಡೋದಕ್ಕೆ ಅಂತಲ್ಲ. ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಇದೆ, ಹಂಗೆ ಅಂದ್ಬಿಟ್ಟಿದ್ದಾನೆ. ಸುಮ್ಮನೆ ಇಲ್ಲದೆ ಇರೋದ್ನೆಲ್ಲನೂ ಹೇಳ್ಬಿಟ್ಟಿದ್ದಾನೆ, ಗಾಳಿಲಿ ಗುಂಡೋಡಿ ಅಂತ ಕೆಲಸಗಳು ಮಾಡ್ಕೊಂಡು ಇವ್ರುಗಳು ಸುಮ್ಮನೆ ಪಬ್ಲಿಸಿಟಿಗೋಸ್ಕರ ಸುಮ್ಮನೆ ನಾವೇನೋ ವಿರೋಧ ವ್ಯಕ್ತಪಡಿಸ್ಲೇಬೇಕು, ಮಂಜಣ್ಣನ ವಿಚಾರ ಮಾತಾಡಿಲ್ಲ ಅಂದರೆ ನಮಗೆ ತಿನ್ನ ಅನ್ನ ಕರಗೋದಿಲ್ಲ ಅನ್ನೋ ವಿಚಾರದಲ್ಲಿ ಮಾತಾಡಬೇಕು ಅಂದ್ಕೊಂಡೇ ಕೂತ್ಕೊಂಡಿರ್ತಾರೆ. ಸೊ ನಾನು ಅಕ್ಕಪಕ್ಕ ಕೂತಿರೋಂಥದ್ರಲ್ಲಿ ಒಬ್ಬ ಬಂದ್ಬಿಟ್ಟಿದ್ದಾನೆ 101% ಅವನು ಸುಳ್ಳು ಸತ್ಯನೇ. ಅವ್ನು ಮಾತಾಡೋದು ಉಸಿರಾಡೋದೆಲ್ಲನೂ ಸುಳ್ಳೆ, ಅವ್ನ ಮನೆ ದೇವರೇ ಸುಳ್ಳು ಒಬ್ಬಂದು. ಇನ್ನಿಬ್ರು ಕೂತ್ಕೊಂಡಿದ್ದಾರೆ ಜಾತಿ ಹೆಸರು ಹೇಳ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಜೀವನ ಮಾಡ್ತಾ ಇರೋಂಥವ್ರು.
ಹೆಸರು ಹೇಳಿ ಯಾರು ಅಂತ.
ಅಂಥವ್ರ ವಿಚಾರದಲ್ಲಿ ವಿಶ್ವನಾಥ್ ಸಾಹೇಬರು ಅವ್ರನ್ನ ಮಾತುಗಳನ್ನ ಕಟ್ಕೊಂಡು ಬಂದು ಏನೋ ದೊಡ್ಡದಾಗಿ ಇನ್ವೆಸ್ಟಿಗೇಷನ್ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳಿ ಅವ್ರ ಪತ್ರಿಕೆಯನ್ನ ಮಾಡ್ತಾ ಇರೋ ಗೋಷ್ಠಿ ನನ್ನ ಶ್ರೀಮತಿಯವ್ರ ಮೇಲ್ಗಡೆ. ಯಾಕೆಂದ್ರೆ ಶ್ರೀಮತಿಯವ್ರನ್ನು ಇವತ್ತಿನ ದಿನ ಸ್ಟೇಟ್ ಲೆವೆಲಲ್ಲಿ ಸ್ಟೇಟ್ ಮಿನಿಸ್ಟರ್ ರ್ಯಾಂಕಿಂಗ್ ಅಲ್ಲಿ ಬೆಳೀತಾ ಇದ್ದಾರೆ ಅವರು. ಮಂಜಣ್ಣನು ಅಷ್ಟೇನೆ ಸರ್ಕಾರದ ಒಂದು ಭಾಗವಾಗಿ ಹುಣಸೂರಿನ ಮನೆ ಮಗನಾಗಿ ಹುಣಸೂರಿನ ಕಷ್ಟ ಸುಖಗಳಿಗೆ ಅವರು ಸ್ಪಂದಿಸ್ಕೊಂಡು 20 ವರ್ಷದಿಂದನೂ ಮನೆ ಮಠನು ಮರ್ತಿ ದುಡಿತಾರಂತವ್ರಿಗೆ ಸುಮ್ಮನೆ ಏನೋ ಇವತ್ತಿನ ದಿನದಲ್ಲಿ ಅವ್ರು ಏನು ಮಾಡಿದ್ದಾರೆ ಆರೋಪ ಪತ್ರಿಕೆಯಲ್ಲಿ ಬಂದಂಗೆ, ಸರ್ಕಾರಿ ಭೂಮಿನ ಕಬಳಿಸ್ತಾ ಇದ್ದಾರೆ, ಬಿ ಖರಾಬನ್ನ ಜಾಗನ ಕಬಳಿಸ್ತಾ ಇದ್ದಾರೆ ಅಂದ್ಬಿಟ್ಟಿದ್ದೇನೆ ಆರೋಪ ಮಾಡಿದ್ದಾರೆ. ಪತ್ರಿಕೆಯಲ್ಲಿ ಬಂದಿರೋ ಅಂತಾರೆ. ನಾನು ಇವತ್ತಿನ ದಿನ ಪ್ರತಿಯೊಂದು karnataka ದ ಪುರಸಭಾ ಅಧಿನಿಯಮ 1964 ಪ್ರಕರಣದಲ್ಲಿ 256 ಪ್ರಕಾರನೇ ನಾನು ಲೈಸೆನ್ಸ್ ತಗೊಂಡಿರೋ ಅಂಥದ್ದು. ಅವರು ನಿಮಗೆ ಕೊಟ್ಟಿರೋ ಅಂಥ ಕಾಪಿ 23, 24ನೇ ಸಾಲಿನ ಕಾಪಿ ಕೊಟ್ಟಿದ್ದಾರೆ. ನಾನು ಇವತ್ತಿನ ದಿನ ನಿಮಗೆ ಸಬ್ಮಿಟ್ ಮಾಡ್ತಾ ಇರೋದು 24, 25ನೇ ಸಾಲಿನ ಲೈಸೆನ್ಸ್ ಕಾಪಿನೇ ಕೊಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ರೂಲ್ಸ್ನ ಬಿಟ್ಟು ಹೋಗಿದ್ದನ್ನಲ್ಲ ಮಾಡ್ತಾರೆ. ಅದರಲ್ಲಿ ಏನ್ ತಪ್ಪಿದೆ ನಗರಸಭೆಯವ್ರದ್ದು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಕಾನೂನು ರೀತಿಲಿ ನಾವು ಅಪ್ಲಿಕೇಶನ್ ಹಾಕಿದೀವಿ, ಕಾನೂನು ರೀತಿಲಿ ಲೈಸೆನ್ಸ್ ಕೊಟ್ಟಿದ್ದಾರೆ. ಹೋಗ್ಲಿ ಸರ್, ನಾನೇನಾರ ಬೇರೆ ಆಫೀಸ್ದು ಅಡ್ರೆಸ್ ಕೊಟ್ಬಿಟ್ಟಿದ್ದೇನೆ, ಅಲ್ಲೇನಾರ ಬಿಸ್ನೆಸ್ ಬೇರೆ ಕಡೆ ಬಿಸ್ನೆಸ್ ಮಾಡ್ತಾ ಇದ್ರೆ ನನ್ ತಪ್ಪಾಗುತ್ತೆ. ಇಲ್ಲಿ ನೋಡಿ, ಕ್ಲಿಯರ್ ಕಟ್ ಆಗಿದೆ. ಸ್ನೇಹಜೀವಿ ರಸ್ತೆ, ತಾಲೂಕು ಕಚೇರಿ ರಸ್ತೆ, ಹುಣಸೂರು ಅಂತ ಕ್ಲಿಯರ್ ಆಗಿದೆ. ಸ್ವಿಮ್ಮಿಂಗ್ ಪೂಲ್ ಅನ್ನೋದು ನಾನು ಕರೆಕ್ಟಾಗಿ ಮೆನ್ಷನ್ ಮಾಡಿದ್ದೀನಿ. Management, amusement park, film theatre, swimming pool, sports ಆಕ್ಟಿವಿಟೀಸ್ಗೆ ಅಂತಾನೆ ತಗೊಂಡಿದ್ದೀನಿ. ಎಲ್ಲಿದೆ ತಪ್ಪು ಇದರಲ್ಲಿ? ಅದನ್ನ ಎತ್ತಿಡಿಯಕ್ಕೆ ಬಗ್ಗೆ ಮಾತಾಡೋದು ಬೇಡ. ಈಗ ನಾನು ಸರ್ವೆ ನಂಬರ್ 28ರ ಬಗ್ಗೆ ಮಾತ್ರ ಮಾತಾಡ್ತೀನಿ. 7 ಎಕರೆ 7 ಎಕರೆ 10 ಗುಂಟೆ ಇದರಲ್ಲಿ ಅದು ಖಾಲಿ ಇತ್ತು, ಕೆಲವು ಬಿದೋಗಿರೋ ಅಂಥ ಮನೆಗಳಿತ್ತು. ಅಂಥ ಜಾಗನ ನಾನು ಅಪ್ಲಿಕೇಶನ್ ಹಾಕಿದ್ವಿ ಸಂಭ್ರಮ ಆ್ಯಡ್ಸ್ ಅಂಡ್ ಇವೆಂಟ್ಸ್ ಪರವಾಗಿ ಅಪ್ಲಿಕೇಶನ್ ಹಾಕಿದಾಗ ಕಾಫಿ ವರ್ಕ್ಸ್ ಅವರು ನಮಗೆ 30,000 ಅಡಿಗಳಷ್ಟು ಜಾಗನ ಮಾರ್ಕ್ ಮಾಡ್ಬಿಟ್ಟಿದ್ದಾನೆ, ಕೊಟ್ಟರು ನಮಗೆ. ಇಲ್ಲಿ ನೀವು ಕಟ್ಕೊಳ್ಳಿ, ಹಳೆ ಮನೆಗಳಿದೆ, ಹಳೆ ಮನೆಗಳನ್ನ ಡೆಮಾಲಿಷನ್ ಮಾಡ್ಕೊಳ್ಳಿ, ನೀವು ಕಟ್ಕೊಳ್ಳಿ ಅಂತ ಹೇಳಿದ್ರು. ಇಲ್ಲಿ ಮಾಲೀಕಂಗೂ ಬಾಡಿಗೆದಾರರಿಗೂ ಆಗಿರೋ ಅಂಥ ಒಪ್ಪಂದನ ನಾನು ತೊಗೊಂಡೋಗ್ಬಿಟ್ಟಿದ್ದೇನೆ. ನ್ಯಾಯಬದ್ಧವಾಗಿ ಕಾನೂನು ರೀತಿಲಿ ನಗರಸಭೆಗೆ ಅಗ್ರಿಮೆಂಟ್ ಕಾಪಿ ಕೊಟ್ಟೆ. ಅಗ್ರಿಮೆಂಟ್ ಕಾಪಿ ಕೊಡ್ತಿದ್ಮೇಲೆ ಲೈಸೆನ್ಸ್ ಕೊಡೋ ಅಂತ ಜವಾಬ್ದಾರಿ ನಗರಸಭೆದು. ನಗರಸಭೆ ತಪ್ಪೇನಿದೆ? ಫೀಸ್ ಕಟ್ಟಿಸ್ಕೊಂಡ್ರು, ಲೈಸೆನ್ಸ್ ಕೊಟ್ರು, ಎಲ್ಲರಿಗೂ ಹೆಂಗ್ ಕೊಡ್ತಾರೆ ಹಂಗೆ ಅನ್ಬಿಟ್ಟಿದ್ದೇನೆ. ನಗರಸಭೆ ತಪ್ಪಿಲ್ಲ. ನಗರಸಭೆ ಬಗ್ಗೆನೂ ಆರೋಪ ಮಾಡ್ತಿದ್ದಾರೆ, ನಗರಸಭೆ ಮಾಡ್ತಾರೆ. ಅದರಲ್ಲಿ ಏನ್ ತಪ್ಪಿದೆ ನಗರಸಭೆ ಅವ್ರದ್ದು ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಕಾನೂನು ರೀತಿಲಿ ನಾವು ಅಪ್ಲಿಕೇಶನ್ ಹಾಕಿದೀವಿ, ಕಾನೂನು ರೀತಿಲಿ ಲೈಸೆನ್ಸ್ ಕೊಟ್ಟಿದ್ದಾರೆ. ಹೋಗ್ಲಿ ಸರ್, ನಾನೇನಾರ ಬೇರೆ ಆಫೀಸ್ದು ಅಡ್ರೆಸ್ ಕೊಟ್ಬಿಟ್ಟಿದ್ದೇನೆ, ಅಲ್ಲೇನಾರ ಬಿಸ್ನೆಸ್ ಬೇರೆ ಕಡೆ ಬಿಸ್ನೆಸ್ ಮಾಡ್ತಾ ಇದ್ರೆ ನನ್ ತಪ್ಪಾಗುತ್ತೆ. ಇಲ್ಲಿ ನೋಡಿ, ಕ್ಲಿಯರ್ ಕಟ್ ಆಗಿದೆ. ಸ್ನೇಹಜೀವಿ ರಸ್ತೆ, ತಾಲೂಕು ಕಚೇರಿ ರಸ್ತೆ, ಹುಣಸೂರು ಅಂತ ಕ್ಲಿಯರ್ ಆಗಿದೆ. ಸ್ವಿಮ್ಮಿಂಗ್ ಪೂಲ್ ಅನ್ನೋದು ನಾನು ಕರೆಕ್ಟಾಗಿ ಮೆನ್ಷನ್ ಮಾಡಿದ್ದೀನಿ. Management, amusement park, film theatre, swimming pool, sports ಆಕ್ಟಿವಿಟೀಸ್ಗೆ ಅಂತಾನೆ ತಗೊಂಡಿದ್ದೀನಿ. ಎಲ್ಲಿದೆ ತಪ್ಪು ಇದರಲ್ಲಿ?
ಅದನ್ನ ಎತ್ತಿಡಿಯಕ್ 4 ಎಕರೆ ಜಾಗನ ನಮಗ್ ಸೇಲ್ ಮಾಡ್ಲೇಬೇಕು ಅಂದ್ಬಿಟ್ಟಿದೆ ನೆನ್ನೆ. ಅಲ್ಲಿರೋ timber depot owner plus ಇಲ್ಲಿ ಕೂತಿದ್ದಲ್ಲ Counsellor ಒಬ್ರು, ಇಂಡಿಪೆಂಡೆಂಟ್ ಕೌನ್ಸಿಲರ್ ಇಬ್ರು ಹೋಗ್ಬಿಟ್ಟಿದ್ದಾನೆ, ಬ್ಲ್ಯಾಕ್ ಮೇಲ್ ಮಾಡಿದ್ರು, ನಮಗ್ ಕೊಡ್ಬೇಕು ಜಾಗ ನೀವು, ಇಲ್ಲಾಂದ್ರೆ ನಿಮ್ಗೆ ತೊಂದರೆ ಕೊಡಕ್ ಸ್ಟಾರ್ಟ್ ಮಾಡ್ತೀವಿ ಅಂತ.
Incoming call from GANESA Apple identified by Truecaller.
ಅವರು ಯಾವುದೇ ಕಾರಣಕ್ಕೂ ಒಪ್ಪಿಲ್ಲ. ಅದಕ್ಕೆ ತೊಂದರೆ ಕೊಡೋದಕ್ಕೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಬರೀ 4 ದಿನದ ಮುಂಚೆ ನೀವು ನಾವು ಎಲ್ಲಾನು ಚಡ್ಡಿ ಹಾಕೊಂಡು ಓಡಾಡ್ದಾಗಿಂದನೂ ನೋಡ್ತಾ ಇದೀವಿ. ಕಾಫಿ ಜಾಗದಲ್ಲಿ ಈಗಿರೋಂಥ ITI college ಒಂದು ಟ್ರ್ಯಾಕ್ಟರ್ ಶೋರೂಮ್ ಮುಂದ್ಗಡೆ ಜಾಗ ನಗರಸಭೆ ಜಾಗ ಅಂದ್ಬಿಟ್ಟಿದೆ. ಮೊನ್ನೆ ಬೇಲಿ ಹಾಕಕ್ ಹೋಗಿದ್ರು. ಬೇಲಿ ಹಾಕಕ್ ಹೋಗ್ಬಿಟ್ಟಿದ್ದೇನೆ, ಚೀತು ಅಂತ ಚೀಮಾರಿ ಹಾಕಿಸ್ಕೊಂಡು ಅದೇ ಕೌನ್ಸಿಲರ್ಗೆ ಚೀತು ಅಂತ ಚೀಮಾರಿ ಹಾಕ್ಬಿಟ್ಟಿದ್ದಾನೆ. ಅಲ್ಲಿಂದ ಎಲ್ಲಾರು ಹೊಡೆದೇ ಕಳಿಸಿ. ಈ ಖರಾಬ್ ಆಗಿದ್ರೆ ಜಿಲ್ಲಾಡಳಿತ ಬಂದು ತಗೊಂಡೋಗ್ಲಿ ಸರ್ ಜಾಗ, ನನ್ನಲ್ಲ ಜಾಗ, ಕಾಫಿ ಜಾಗ ಅದು. ನಾನು ಬಾಡಿಗೆದಾರ ಅಷ್ಟೇ. ನಾನು ಬಿ ಖರಾಬ್ನ ಅಕ್ವೈರ್ ಮಾಡ್ಬಿಡ್ತಾ ಇದಾರೆ ಮಾಜಿ MLA Pushpavathi Amarnath ಅಂತ ಅಂದಾಗ.